ಬೆಳಗಿನಿಂದ ಒಳ್ಳೆ ಶಾಂತಿಯುತವಾಗಿ ಮತದಾನ ನಡೀತಾ ಇದೆ ರೈತರಿಂದ ಒಳ್ಳೆ ರೆಸ್ಪಾನ್ಸ್ ಇದೆ ನಮ್ಮ ಪ್ಯಾನೆಲ್ಗೆ ಒಳ್ಳೆ ಅವಕಾಶ ಇದೆ ಅಂತ ನನಗೆ ಅನಿಸ್ತಾ ಇದೆ ಈ ಬೆಳಗಿನಿಂದ ಇಲ್ಲಿವರೆಗೂ ನೋಡ ಮತದಾರ ಒಂದ ಭಾವನೆಯನ್ನ ನೋಡಿದ್ರೆ ನಮ್ಮ ಸ್ವಾಭಿಮಾನಿ ರೈತ್ ಪ್ಯಾನಲ್ ಗೆಲ್ತದೆ ಅನ್ನುವಂತ ವಿಶ್ವಾಸ ನನಗೆ ಬಂದಿದೆ ಸಾಯಂಕಾಲವರೆಗೂ ನೋಡ್ಬೇಕು ಅಂತಿಮವಾಗಿ ಮತದಾರರು ದೇವರು ಅವ್ರು ಏನ್ ಟೀಟ್ ಕೊಡ್ತಾರೋ ಅದನ್ನ ನಾವು ಪ್ರತಿಕ್ರಿಯೆ ಇದೆ ಎಲ್ರೂ ಹೇಳ್ತಾ ಇದಾರೆ ಒಂದು ಆರ್ ಸಿ ಬಿ ತರ ನಮ್ದು ಆಗಿದೆ ಅಂತ ಅನಿಸ್ತದೆ ಆರ್ ಅಂದ್ರೆ ರೈತರು ಬಿ ಅಂದ್ರೆ ಬಿಜೆಪಿ ಸಿ ಅಂದ್ರೆ ಕಾಂಗ್ರೆಸ್ ರೈತರು ಅವರು ಕಾಂಗ್ರೆಸ್ ಅವರು ಆರ್ ಸಿ ಬಿ ನಾವು ಕೂಡ್ಕೊಂಡ್ ಮಾಡಿದೀವಿ ಹದಿನೆಂಟು ವರ್ಷ ಅವ್ರಿಗೆ ಕಪ್ ಅವ್ರ ಹತ್ರ ಆಯ್ತು ಹದಿನೆಂಟು ವರ್ಷ ನಂತರ ಆರ್ ಸಿ ಬಿ ಯಾವ ರೀತಿ ಗೆಲುವು ಸಾಯ್ತಲ್ಲ ಹಾಗೆ ಕಪ್ ನಮ್ದೇ ಅಂತ ನನಗೆ ಅನಿಸ್ತಾ ಇದೆ ಅರ್ಧ ಗಂಟೆ ಮಾಡಿಲ್ಲ ಏನೋ ನಾವು ಮಾತಾದರು ಇವತ್ತಾದ್ರು ಈ ಇವತ್ತು ಚುನಾವಣೆ ಮುಗಿದ ಮೇಲೆ ಸಾಯಂಕಾಲ ಐದು ಗಂಟೆ ನಂತರ ಅವ್ರು ಯಾವ ಧರ್ಮಸ್ಥಳದ ಮಂಜುನಾಥ ದೇವರಲ್ಲಿ ಬರ್ತಾರೋ ಶಿವಯೋಗಿ ದೇವಸ್ಥಾನಕ್ಕೆ ಬರ್ತಾರೋ ಸಿದ್ದೇಶ್ವರ ದೇವಸ್ಥಾನಕ್ಕೆ ಬರ್ತಾರೋ ಅಲ್ಲಿ ನಾನು ಬರ್ಲಿಕ್ಕೆ ತಯಾರಿದ್ದೀನಿ ಹಸಿ ಅರಿವೆಯಲ್ಲಿ ಬರ್ತೀನಿ ಅವರು ಮಾತು ಕೊಟ್ಟಿದ್ದಾರೆ ಅಂತ ನಾನು ಮುಟ್ತೀನಿ ಕೊಟ್ಟಿಲ್ಲ ಅಂತ ಅವ್ರು ಮುಟ್ಲಿ ನೋಡೋಣ